ಎಂಬಿಬಿಎಸ್ ವಿದ್ಯಾರ್ಥಿಯೊಬ್ಬ ಹೃದಯಾಘಾತದಿಂದ ನಿಧನರಾಗಿದ್ದಾನೆ. ಔಷಧ ವ್ಯಾಪಾರಿ ಮುತ್ತಣ್ಣನವರ ಮಗ 20 ವರ್ಷದ ಪೃಥ್ವಿ shivamogga ದ ಸರ್ಕ್ಯೂಟ್ ಹೌಸ್ ಬಳಿ ವಾಕ್ ಮಾಡ್ತಾ ಇದ್ದ ವೇಳೆ ಹೃದಯಾಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ಇವರು ಸಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ 2ನೇ ವರ್ಷದ ಮೆಡಿಕಲ್ ವ್ಯಾಸಂಗ ಮಾಡ್ತಾ ಇದ್ರು. ತಕ್ಷಣವೇ ಅಲ್ಲೇ ವಾಕ್ ಮಾಡ್ತಾ ಇದ್ದ ಅಶೋಕನಗರದ ಮೋಹನ್ ಎಂಬುವವರು ಹೃದಯಾಘಾತದ ಲಕ್ಷಣ ಕಂಡು ಬಂದಿರೋದ್ರಿಂದ ಸ್ಥಳದಲ್ಲೇ ಪ್ರಥಮ ಚಿಕಿತ್ಸೆ ನೀಡಿ 5 ನಿಮಿಷದಲ್ಲಿ ಮೆಗ್ಗಾನ್ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದಾರೆ. ಅಷ್ಟರಲ್ಲೇ ಮರಣ ಹೊಂದಿರೋದಾಗಿ ವೈದ್ಯರು ದೃಢಪಡಿಸಿದ್ದಾರೆ. ಶರಾವತಿ ನಗರದಲ್ಲಿ ಮನೆ ಇದ್ದು ಪ್ರತಿದಿನ ಪೃಥ್ವಿ ಸರ್ಕ್ಯೂಟ್ ಹೌಸ್ಗೆ ವಾಕ್ ಬರ್ತಾ ಇದ್ರು. ಹೃದಯಾಘಾತ ಕಾಯಿಲೆ ಈಗ ಎಲ್ಲರಲ್ಲೂ ಕೂಡ ಸರ್ವೇ ಸಾಮಾನ್ಯ ಎಂಬುವಂತಾಗಿದೆ. ಸಣ್ಣ ವಯಸ್ಸಿನಿಂದ ಹಿಡಿದು ಹಿರಿಯರವರೆಗೂ ಕೂಡ ಹೃದಯಾಘಾತ ಆಗ್ತಾ ಇದೆ. ಇಲ್ಲಿ ಒಬ್ಬ ಎಂಬಿಬಿಎಸ್ ವಿದ್ಯಾರ್ಥಿ ಪ್ರತಿನಿತ್ಯವೂ ಕೂಡ ಸರ್ಕ್ಯೂಟ್ ಹೌಸ್ಗೆ ಐಬಿಯ ಬಳಿ ವಾಕಿಂಗ್ ಹೋಗ್ತಾ ಇದ್ರು. ಅದರಂತೆ ಇವತ್ತು ಕೂಡ ವಾಕಿಂಗ್ ಹೋದಾಗ ಹೃದಯಾಘಾತ ಸಂಭವಿಸಿ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ shivamogga ದಲ್ಲಿ ನಡೆದಿದೆ. ಈ ಎಂಬಿಬಿಎಸ್ ವಿದ್ಯಾರ್ಥಿಯೊಬ್ಬ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಔಷಧ ವ್ಯಾಪಾರಿ ಮುತ್ತಣ್ಣನವರ ಮಗ 20 ವರ್ಷದ ಪೃಥ್ವಿ ಇವರು ಸಿಮ್ಸ್ ಮೆಡಿಕಲ್ ಕಾಲೇಜಿನಲ್ಲಿ 2ನೇ ವರ್ಷದ ಮೆಡಿಕಲ್ ವ್ಯಾಸಂಗ ಮಾಡ್ತಾ ಇದ್ರು. ಪ್ರತಿನಿತ್ಯವೂ ಕೂಡ shivamogga ದ ಸರ್ಕ್ಯೂಟ್ ಹೌಸ್ ಬಳಿ ವಾಕ್ ಮಾಡ್ತಾ ಇದ್ರು. ಇಂದು ಕೂಡ ವಾಕ್ ಮಾಡುವಂತಹ ವೇಳೆ ಹೃದಯಾಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ತಕ್ಷಣವೇ ಅಲ್ಲೇ ವಾಕ್ ಮಾಡ್ತಾ ಇದ್ದಂತಹ ಅಶೋಕನಗರದ ಮೋಹನ್ ಎಂಬುವವರು ಹೃದಯಾಘಾತದ ಲಕ್ಷಣ ಕಂಡು ಬಂದಿರೋದ್ರಿಂದ ಸ್ಥಳದಲ್ಲಿಯೇ ಪ್ರಥಮ ಚಿಕಿತ್ಸೆ ನೀಡಿ 5 ನಿಮಿಷದಲ್ಲಿ ಮೆಗ್ಗಾನ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಅಷ್ಟರಲ್ಲೇ ಮರಣ ಹೊಂದಿರೋದಾಗಿ ವೈದ್ಯರು ದೃಢಪಡಿಸಿದ್ದಾರೆ. ಶರಾವತಿ ನಗರದಲ್ಲಿ ಈ ವ್ಯಕ್ತಿಯ ಮನೆ ಇದ್ದು ಪ್ರತಿದಿನ ಪೃಥ್ವಿಯು ಸರ್ಕ್ಯೂಟ್ ಹೌಸ್ಗೆ ವಾಕ್ ಬರ್ತಾ ಇದ್ರು.